ಪ್ರೀತಿಯ ಸ್ನೇಹಿತರೆ, ಇಲ್ಲಿ ಕಾಣ್ತಾ ಇದೆಯಲ್ಲ ರೋಡು, ಟಾರ್ ರೋಡ್ ಇದು. ಹೈವೇಯಿಂದ ಕೇವಲ ಎರಡು ಕಿಲೋಮೀಟ್ರ್. ಚಳ್ಳಕೆರೆಯಿಂದ ಬೆಂಗಳೂರು ಹೋಗ್ತಕ್ಕಂಥ ಎನ್ ಎಚ್ ಫಿಫ್ಟಿ ಹೈವೇ ಇದೆಯಲ್ಲ, ಹೈವೇಯಿಂದ ಕೇವಲ ಎರಡು ಕಿಲೋಮೀಟ್ರ್. ಕಲ್ಲಲ್ಲಿ ಕಾಣುತ್ತೆ ನೋಡಿ, ಹೈವೇಯಿಂದ ಎರಡು ಕಿಲೋಮೀಟ್ರ್, ಎರಡು ಎಕರೆ. ರೋಡಿನ ವಿಷಯ ಬಂದರೆ ನೋಡ್ರಿ, ಚಿಕ್ಕದೊಂದು ಒಂದು ಹತ್ತು ಅಡಿದು ಬೇ ಆ ಕಡೆ ಲ್ಯಾಂಡ್ ಇದೆ. ಹತ್ತಡಿ ಜಮೀನು ಆದಮೇಲೆ ನೆಕ್ಸ್ಟ್ ಎರಡನೇದು ಬರುತ್ತೆ ನೋಡಿರಿ. ಇದೇ ಎರಡು ಎಕರೆ, ಎರಡು ಎಕರೆ ಜಮೀನಿದು. ಇದೇ ಟಾರ್ ರೋಡು. ಇಷ್ಟು ರೋಡಿನ ವ್ಯವಸ್ಥೆ. ಇನ್ನು ಮಣ್ಣಿನ ವಿಷಯಕ್ಕೆ ಬಂದುಬಿಟ್ರೆ ಪ್ಯೂರ್ ರೆಡ್ ಸಾಯಿಲ್ ಇದು ನೋಡಿ. ಇದು ಉಳುಮೆ ಆಗಿಲ್ಲ, ತುಂಬ ದಿನದಿಂದ ಉಳುಮೆ ಮಾಡಿಲ್ಲ, ಹಂಗಾಗಿ ನಿಮಗೆ ಮಣ್ಣು ಹೇಗಿಂತ ಅಂತ ಗೊತ್ತಿಲ್ಲ ನಿಮಗಿದು. ನೋಡಿ ಇಲ್ಲಿ ಪಕ್ಕದ ಜಮೀನು ನೋಡ್ರಿ, ಇಷ್ಟೇ ಒಂದು ಹತ್ತಡಿ ಬೇರೆ ಜಮೀನಿದೆ ಇಷ್ಟೇ. ಎರಡನೇದೇ ಜಮೀನಿದು, ಎರಡು ಎಕರೆ ಬರುತ್ತೆ. ನಿಮಗೆ ಟಾರ್ ರೋಡಿಂದ ಎಂಟ್ರಿ ಇದೆ, ಡೈರೆಕ್ಟ್ ಜಮೀನಿಗೆ ಎಂಟ್ರಿ ಇದೆ ಮುಂದ್ಗಡೆ ಅಲ್ಲಿ. ಅಲ್ಲೇ ನೋಡಿ, ಅಲ್ಲಿ ಎಂಟ್ರಿ ಬರುತ್ತೆ ಅಲ್ಲಿ. ಇದು ಎರಡು ಎಕರೆ ಜಮೀನು, ಪ್ಯೂರ್ ರೆಡ್ ಸಾಯಿಲು. ಹೈವೇಯಿಂದ ಕೇವಲ ಕೇವಲ ಅಂದರೆ ಕೇವಲ ಎರಡು ಕಿಲೋಮೀಟ್ರ್. ಪ್ಯೂರ್ ರೆಡ್, ಉಳುಮೆ ಮಾಡಿಲ್ಲ ಜಮೀನನ್ನ. ಸಾಯಿಲ್ ನೋಡಿ ಗೊತ್ತಾಗುತ್ತೆ ಅವಾಗ. ಇದೇ ರೋಡು. ಇಲ್ಲೇ ಒಂದು ಮೂವತ್ತಡಿ ಬಂದರೆ ಸಾಕು ಎಂಟ್ರಿಗೆ ಅವ್ರಿಗೆ.
ಏ ಬೇಜಾನ್ ಆಯ್ತು ಎಂಟ್ರಿ ಆಗಕ್ಕೆ ಎಷ್ಟು.